ಶಿಕ್ಷಣ ಮಂತ್ರಿಗಳು, ಕೇಂದ್ರದ ಇಲ್ಲಿ ರಾಜ್ಯದ ಶಿಕ್ಷಣ ಅಧಿಕಾರಿಗಳು ಯಾರ್ಯಾರಿದ್ದಾರೆ ಅವರು, ಡಿ ಡಿ ಪಿ ಐಗಳು ಇದನ್ನು ಕೂಡಲೇ ರದ್ದು ಮಾಡಿ ನಮ್ಮ ಹುಡುಗರು ಅಂದರೆ ಹಿಂದೂ ಹುಡುಗರಿಗೆ ಹಬ್ಬವನ್ನು ಆಚರಣೆ ಮಾಡೋಕ್ಕೆ ಮುಕ್ತವಾದಂಥ ಅವಕಾಶ ಮಾಡಿಕೊಡ್ಬೇಕು. ಇಲ್ಲಾದರೆ ಶ್ರೀರಾಮ ಸೇನೆ ಸಂಘಟನೆ ಕ್ರಿಶ್ಚಿಯನ್ ಕಾನ್ವೆಂಟ್ ಗೇಟಿಗೆ ಬೀಗ ಹಾಕಿ ಪ್ರತಿಭಟನೆ ಮಾಡ್ತೀವಿ ಅಂತನ್ನುವಂಥ ಎಚ್ಚರಿಕೆಯನ್ನು ನಾನು ಕೊಡ್ತಾ ಇದ್ದೇನೆ. ಈ ರೀತಿಯ ನಿರಂತರವಾಗಿ ಅವರು ನೇರವಾಗಿ ಮತಾಂತರ ಮಾಡದೇ ಇದ್ರೂ ಕೂಡ ಈ ರೀತಿಯ ಮಾನಸಿಕವಾಗಿ ಸಾಂಸ್ಕೃತಿಕವಾಗಿ ಅವರನ್ನು ಮತಾಂತರ ಮಾಡುವಂತಹ ಪ್ರಕ್ರಿಯೆ ನಿರಂತರವಾಗಿ ನಡೀತಾ ಇದೆ. ಕ್ರಿಶ್ಚಿಯನ್ ಕಾನ್ವೆಂಟ್ ಸ್ಕೂಲ್ಗಳು ಈ ಈ ಅಧಿಸೂಚನೆಯಲ್ಲಿ ಅವರು ಬರೆದಿದ್ದಾರೆ ಮೂರು ಭಾವಚಿತ್ರವನ್ನು ಕಂಪಲ್ಸರಿಯಾಗಿ ಹಾಕಬೇಕು ಅಂತೇಳಿ, ಡಾಕ್ಟರ್ ಅಂಬೇಡ್ಕರ್, ಗಾಂಧೀಜಿ ಮತ್ತು ಬಸವೇಶ್ವರ ಅವರು. ಈಗ ನೀವು ಕ್ರಿಶ್ಚಿಯನ್ ಕಾನ್ವೆಂಟ್ ಸ್ಕೂಲ್ಗಳಿಗೆ ಹೋಗಿ ಈ ಮೂರೂ ಫೋಟೋ ಇರುವುದಿಲ್ಲ ಯೇಸು ಕ್ರಿಸ್ತ ಬಿಟ್ಟರೆ. ಹಾಗಾದರೆ ಈ ಮೂರು ಜನ ನಿಮಗೆ ಈ ಸ್ಕೂಲ್ಗೆ ಆಗಲಿ ಅಥವಾ ಕ್ರಿಶ್ಚಿಯನ್ರಿಗಾಗಲಿ ಇವರು ಇವರು ಮಹಾಪುರುಷರಲ್ವ? ಹಾಗಾದರೆ ಇವರಿಗೆ ನಿಮ್ಮ ಪೂಜನೀಯರಲ್ವಾ? ಇವರು ಗೌರವಾನ್ವಿತ ಅಲ್ವಾ ನಿಮಗೆ? ಮತ್ತು ಸರ್ಕಾರದ ಸೂಚನೆಯನ್ನು ಪರಿಪಾಲನೆ ಮಾಡುವಂಥವ್ರು ನೀವು ನೀವು ಯಾವ ದೇಶದಲ್ಲಿದ್ದೀರಿ? ಹಾಗಾದರೆ ಯಾವ ರಾಜ್ಯದಲ್ಲಿದ್ದೀರಿ? ಈಗ ಲಂಡನ್ನಲ್ಲಿದ್ದೀರೋ ಅಥವಾ ಆಸ್ಟ್ರೇಲಿಯಾದಲ್ಲಿದ್ದೀರೋ ಅಮೇರಿಕಾದಲ್ಲಿದ್ದೀರೋ ಎಲ್ಲಿದ್ದಾರೆ ನೀವು? ಭಾರತದಲ್ಲಿದೆ. ಭಾರತದ ಸಂವಿಧಾನದ ಪ್ರಕಾರ ನಡಿಬೇಕು. ಡಾಕ್ಟರ್ ಅಂಬೇಡ್ಕರ್ ಅವ್ರದ್ದು ಚಿತ್ರ ಇಲ್ಲ ಅಂತಂದ್ರೆ, ಮಹಾತ್ಮ ಗಾಂಧೀಜಿ ಅವರ ಚಿತ್ರ ಇಲ್ಲ ಅಂದ್ರೆ, ಬಸವೇಶ್ವರ ಚಿತ್ರ ಇಲ್ಲ, ಅಧಿಕೃತವಾಗಿ ಸರ್ಕಾರ ಘೋಷಣೆ ಮಾಡಿದಂಥ ಈ ಭಾವಚಿತ್ರವನ್ನು ಎಲ್ಲ ಸ್ಕೂಲ್ಗಳಿಗೆ ಹಾಕಬೇಕು ಅಂತನ್ನುವಂಥದ್ದಿದೆ. ಸೊ ಇದನ್ನು ಯಾಕೆ ಪರಿಪಾಲನೆ ಮಾಡೋದಿಲ್ಲ? ರಾಷ್ಟ್ರೀಯ ಹಬ್ಬಗಳು ಕೆಲವೊಂದೆಲ್ಲ ಘೋಷಣೆ ಮಾಡಿದೆ ಸರ್ಕಾರ. ಅದರಲ್ಲಿ ರಾಜ್ಯೋತ್ಸವ ರಾಜ್ಯೋತ್ಸವ ಕ್ರಿಶ್ಚಿಯನ್ ಕಾನ್ವೆಂಟ್ ಸ್ಕೂಲಲ್ಲಿ ಆಚರಣೆ ಮಾಡಲ್ಲ. ಕೆಲವೊಂದು ಕಡೆ ಮಾಡ್ತಾರೆ, ಕೆಲವೊಂದು ಕಡೆ ಕಾಟಾಚಾರ, ಕೆಲವೊಂದು ಕಡೆ ಮಾಡಲ್ಲ. ಯಾಕೆ? ಸೊ ಇದು ವ್ಯವಸ್ಥಿತವಾಗಿ ಕ್ರಿಶ್ಚಿಯನ್ರ ಒಂದು ನಮ್ಮ ಹಿಂದೂ ಸಮಾಜದ ಮೇಲೆ ಒಂದು ದಬ್ಬಾಳಿಕೆ, ನಮ್ಮ ಹಿಂದೂ ಸಮಾಜ ಸಂಸ್ಕೃತಿಯನ್ನು, ನಮ್ಮ ಸಂಪ್ರದಾಯವನ್ನು ಹಾಳು ಮಾಡುವಂಥ ಪ್ರವೃತ್ತಿ, ಮಾನಸಿಕತೆ. ಸೊ ಇದರ ವಿರುದ್ಧ ಶ್ರೀರಾಮ ಸೇನೆ ಸಂಘಟನೆ ನಾವು ಇಡೀ ರಾಜ್ಯಾದ್ಯಂತ ಇವತ್ತಿನ ದಿನ ಹದಿನೆಂಟನೇ ತಾರೀಕು ಇವತ್ತಿನ ದಿನ ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ ಇವತ್ತು ಪ್ರತಿಭಟನೆ ಇದೆ. D D P I, B E O ಮತ್ತು ಒಂದು ಕ್ರಿಶ್ಚಿಯನ್ ಕಾನ್ವೆಂಟ್ ಸ್ಕೂಲ್ಗಳಿಗೆ ಇದನ್ನು ಮನವಿ ಕೊಡೋದಂತ ನಿಶ್ಚಯ ಮಾಡಿದ್ದೀವಿ. ಸೊ ಮೊನ್ನೆ ನಾನು ಈ ಚಿತ್ರದುರ್ಗದಲ್ಲಿ ರಾಜ್ಯ ಅಧ್ಯಕ್ಷರು ಮತ್ತು ಕಾರ್ಯಾಧ್ಯಕ್ಷರು, ನಾನು ರಾಷ್ಟ್ರೀಯ ಅಧ್ಯಕ್ಷ, ಮೂರೂ ಜನ ಸೇರಿ ಇವತ್ತು ನಾವಿಲ್ಲಿ ಕೊಡ್ತಾ ಇದ್ದೀವಿ. ಮತ್ತು ಬೇರೆ ಬೇರೆ ಕಡೆನೂ ಇವತ್ತೇ ನಡಿ ನಡೀತಾ ಇದೆ ಕಾರ್ಯಕ್ರಮ. ಸೊ ಇದು ಬರೇ ಎಚ್ಚರಿಕೆಯ ಒಂದು ಪ್ರತಿಭಟನೆ ಅಷ್ಟೇ. ಮುಂದಿನ ದಿನಗಳಲ್ಲಿ ನೀವು ಎಕ್ಸಾಮ್ ರದ್ದು ಮಾಡಲಿಲ್ಲ ಅಂದರೆ, ನೀವು ರಜೆಯನ್ನು ಕೊಡಲಿಲ್ಲ ಅಂದರೆ, ನೀವು ಡಾಕ್ಟರ್ ಅಂಬೇಡ್ಕರ್, ಮಹಾತ್ಮ ಗಾಂಧೀಜಿ, ಬಸವೇಶ್ವರ್ ಫೋಟೋ ಹಾಕಲಿಲ್ಲ ಅಂದರೆ ನಾವು ಮುಂದಿನ ದಿನಗಳಲ್ಲಿ ನಿಮ್ಮ ಗೇಟಿಗೆ ಬೀಗ ಹಾಕಿ ಪ್ರತಿಭಟನೆ ಮಾಡಬೇಕಾಗತ್ತೆ ಅಂತನ್ನುವಂಥ ಎಚ್ಚರಿಕೆ ಕೊಡೋಗೋಸ್ಕರನೇ ಇವತ್ತಿನ ನಮ್ಮ ಈ ಪ್ರತಿಭಟನೆಯ ಕಾರ್ಯಕ್ರಮ ಇದೆ.